ಕುಮಾರ್ ಸಾಹೇಬರು ವಹಿಸಿಕೊಳ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿ.
ಜೋಳಿಗೆ ತಂದ ಮುತ್ತು ಮಾಣಿಕ್ಯವಲ್ಲ ವಲ್ಲೆನೆಂದ, ಮುತ್ತು ಮಾಣಿಕ್ಯವಲ್ಲ ವಲ್ಲೆನೆಂದ, ದುಷ್ಟ ಚಟಗಳನ್ನು ಜೋಳಿಗೆಗೆ ಹಾಕಿರೆಂದ, ದುಷ್ಟ ಚಟ.
ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮುಖಾಂತರ ಈ ಕಾರ್ಯಕ್ರಮವನ್ನು ಕಾರ್ಯಕ್ರಮ ಸ್ವಾಗತ ಕೋರ್ತೇನೆ. ಅವರಿಗೆ ಶ್ರೀ ರಹೀಂ ಬಂಗಾರ.
ಮಾದಕ ವಸ್ತು ಬಳಕೆ ಮತ್ತು ಸಾಗಣೆ ಒಂದು ಶಿಕ್ಷಾರ್ಹ ಅಪರಾಧ. ಆರೋಗ್ಯ ಮತ್ತು ಮನಸ್ಸಿಗೆ ಮಾರಕ, ಸಾಂಕ್ರಾಮಿಕ ರೋಗಗಳಿಗೆ ಪ್ರೇರಕ, ಎಚ್ I V AIDS ರೋಗಿಗಳಿಗೆ ವಾಹಕ, ಗೈರು ಹಾಜರಿಗೆ ಇಂಬು ಕೊಡುವ ಕಾರ್ಕುಟಕ, ಉದ್ಯೋಗ, ಅಪರಾಧ, ಭ್ರಷ್ಟಾಚಾರ ಪ್ರಚೋದಕ. ಇಂದು ಆಗಸ್ಟ್ ಒಂದು ವ್ಯಸನ ಮುಕ್ತ ದಿನ. ನನ್ನ ಜೀವನಾದ್ಯ ಜೀವನಾದ್ಯಂತ ಮಾದಕ ವಸ್ತುವನ್ನು ಮುಟ್ಟುವುದಿಲ್ಲ, ಸೇವಿಸುವುದಿಲ್ಲ. ಈ ಪಿಡುಗನ್ನು ತೊಡೆದು ಹಾಕಲು ನಮ್ಮ ಕುಟುಂಬದ ಸದಸ್ಯರೊಂದಿಗೆ, ಸ್ನೇಹಿತರೊಂದಿಗೆ, ಶಿಕ್ಷಕರೊಂದಿಗೆ, ಕಾನೂನು ಪಾಲಕರೊಂದಿಗೆ ಕೈ ಜೋಡಿಸು.
ಇವತ್ತಿಗೆ ನಾವು ವ್ಯಸನ ಮುಕ್ತ ದಿನಾಚರಣೆಯನ್ನು ಇವತ್ತು ಕೇಂದ್ರ ಸ ನಮ್ಮ ಇವತ್ತು ಕೇಂದ್ರ ಬಿಂದುವಾದಂಥ ಬೆಂಗಳೂರಿನಲ್ಲಿ ಸನ್ಮಾನ್ಯ ಶ್ರೀಯುತ ಸಿದ್ದರಾಮಯ್ಯ ಸಾಹೇಬರ ಸಮ್ಮುಖದಲ್ಲಿ ಇವತ್ತು ಪೂಜ್ಯ ಶ್ರೀಗಳವರು ಅಲ್ಲಿಗೆ ನಿನ್ನೆಯೇ ದಯಮಾಡಿಸಿದ್ದಾರೆ. ಇವತ್ತು ಅಲ್ಲಿ ಒಂದು ದೊಡ್ಡ ಕಾರ್ಯಕ್ರಮವಿದೆ. ಪೂಜ್ಯ ದೊಡ್ಡಪ್ಪಗಳ ಬಗ್ಗೆ ಹೇಳ್ಬೇಕಂದ್ರೆ, ಅವರು ಈ ಒಂದು ದೇಶದಲ್ಲಿ ಅಥವಾ ಕರ್ನಾಟಕದಲ್ಲಿ ಯಾವುದೇ ಖಾದಿ ಹಾಕಿದ ಸ್ವಾಮಿಗಳು, ಕಾವಿ ಹಾಕಿದ ಸ್ವಾಮಿಗಳು ಯಾರಾದರೂ ದುಡ್ಡನ್ನು ಕೇಳದೆ ನೀವು ಬರೀ ನನಗೆ ಜೋಳಿಗೆಗೆ ನಿಮ್ಮಲ್ಲಿರುವಂಥ ದುಷ್ಟ ಚಟಗಳನ್ನು ಮಾತ್ರ ನನ್ನ ಜೋಳಿಗೆಗೆ ಹಾಕಿದಂಥ ಹೇಳಿರುವ ಹೇಳಿದಂಥ ಏಕೈಕ ಸ್ವಾಮಿಗಳು ಅಂದರೆ ಅದು ಇಲ್ಕಲ್ಲದ ಪೂಜ್ಯ ದೊಡ್ಡ ಅಂತ ನಾವು ಇವತ್ತು.
ಇವತ್ತು ದೊಡ್ಡಪ್ಪವ್ರ ಬಗ್ಗೆ ಮಾತಾಡ್ಬೇಕಂದ್ರೆ ನಾವು ಬೆಳಗ್ಗೆ ಆರೂವರೆಗಿನ ಇಲ್ಲಿ ವಾಲ್ಮೀಕಿ ಇದ್ರೊಳಗೆ ಅಲ್ಲಿ ಏರಿಯಾದೊಳಗೆ ವಾಲ್ಮೀಕಿ ಗುಡಿ ಹಿಂದೆ ಮಹಾಂತ ಜೋಳಿಗೆಗೆ ಹೋಗಿದ್ದೀವಿ ನಾವೆಲ್ಲ ಅಕ್ಕನ ಬಳಗದ ಸಹೋದರಿಯರು. ಅಲ್ಲಿ ಅದ್ರ ಬಗ್ಗೆ ಆ ಮಹಾಂತ ಜೋಳಿಗೆಯನ್ನು ಹಿಡ್ಕೊಂಡು ಹೋಗಿರ್ತೀವಿ. ಅದ್ರ ಬಗ್ಗೆ ಅವ್ರಿಗೆ ಎಷ್ಟು ಭಯ ಭಕ್ತಿ ಅಂತ ಹೇಳಂದ್ರೆ ಒಬ್ಬೊಬ್ರು ಮುಟ್ಟಕನ ತಯಾರಿಲ್ಲ ಅಂದ್ರೆ ಅದನ್ನ ನಾನು ಮುಟ್ಟಿದ ಮೇಲೆ ಅದನ್ನ ಚಟ ಬಿಡಬೇಕು, ಇಲ್ಲ ಅಂತಂದ್ರೆ ಅದೊಂಥರ ನಮ್ಗೆ ಬೆಂಕಿ ಇದ್ದಂಗೆ ಅಂತ ಹೇಳಿ ಆ ಎಷ್ಟೋ ಮಂದಿನ ಅವ್ರ ಮನೆಯೊಳಗೆ ಒಪ್ಪಿಸಿ ಅವ್ರನ್ನ ಒಪ್ಪಿಸಿ ಬರ್ಬರ್ತಾರೆ ಸ್ವಲ್ಪ ಸ್ವಲ್ಪ ಬಿಟ್ಕೊಂತ ಹೋಗ್ರಿ ಅಂತಂದಾಗ ಅಂದ್ರೆ ಎಷ್ಟು ಅವ್ರ ಬಗ್ಗೆ ಭಯ ಭಕ್ತಿ ಇದ್ದಾಗ ಮಾತ್ರ ಅದು ಹಂಗ ಬರಾಕ. ಸುಮ್ ಸುಮ್ನೆ ಹೇಳಿ ನಾ ಬಿಡದೇ ಇದ್ರೆ ನನಗ ಏನ್ರ ಹತ್ತೈತ್ರಿ ಅನ್ನುವಂತ ಒಂದು ಭಯ ಏನೈತಲ್ಲ, ಅದಕ್ಕೆ ಎಷ್ಟೋ ಜನ ನನ್ನ ಮಗನ್ ಇದನ್ ಮಾಡ್ರಿ ಇದನ್ ಮಾಡ್ರಿ ಅಂತ ತಾವ ಮನ್ಯಾಗ ಗಂಡ್ಮಕ್ಳು ಕರ್ಕೊಂಡ್ ಬಂದ್ ಬಂದ್ ಹೆಣ್ಮಕ್ಳಲ್ಲಿ ಪರಿಚಯ ಮಾಡ್ಸಾಕತ್ತ. ಅಂದ್ರ ಈ ನಾವು ನೂರ್ ಮಂದಿ ಭೇಟಿ ಆದಾಗ ಒಬ್ರಾದ್ರೂ ಪರಿವರ್ತನೆ ಆದ್ರೆ ಎಷ್ಟೋ ನಾವು ಮಾಡಿದಂತಹ ಒಂದು ಸೇವೆ ಸಾರ್ಥಕ ಆಗ್ತೈತಿ ಅನ್ನುವಂಥದ್ದನ್ನ. ಅಪ್ಪ ಅವರು ಒಮ್ಮೆ ಹುಣಗುಂದ್ ಹೋದಾಗ ಮತ್ತೆ ಭಿಕ್ಷೆನೆ ಬೇಡ್ತಿದ್ರು ಅವ್ರು. ಭಿಕ್ಷೆ ಬೇಡಕ್ ಹೋದಾಗ ಹುಣಗುಂದ್ ಹೋದಾಗ ಒಂದು ಸಮಾಜ ಒಂದು ಮನೆಯಲ್ಲಿ ಅವ್ರ ಮಗ ಕುಡಿದ್ ಕುಡಿದು ರೋ ಇದನ್ ಮಾಡೇನೆ ತೀರ್ಕೊಂಡಿದ್ದ. ಅವತ್ತ ಅವರ ಒಂದು ತಾಯಿ ಮತ್ತು ಹೆಂಡತಿಯ ರೋದನೆಯನ್ನು ನೋಡಿ ಅವಾಗಿಂದ ನಾನು ಇನ್ಮೇಲೆ ಯಾವತ್ತೂ ದುಡ್ಡು ದುಗ್ಗಾಣಿಯನ್ನ ಬೇಡೋದಿಲ್ಲ, ಮಹಾಂತ ಜೋಳಿಗೆಗೆ ನಾನು ವ್ಯಸನಗಳನ್ನ ಬೇಡ್ತೀನಿ, ಚಟಗಳನ್ನ ಬೇಡಿ ಅವರನ್ನ ಅಂದ್ರೆ ವ್ಯಸನ ಮುಕ್ತರನ್ನಾಗಿ ಮಾಡಿ ಆ ಸಂಸಾರವನ್ನ ಉಳಿಸುವಂತ ಇಡೀ ನೋಡಿ ಒಂದೊಂದು ಸಂಸಾರ ಉಳಿದ್ರೆ ಒಂದು ಸಮಾಜನೇ ಉದ್ಧಾರ ಆಗ್ತೈತಿ. ಹಂಗಾಗಿ ಕೇವಲ ನಮ್ಮ ಊರ್ನಲ್ಲಷ್ಟೇ ಅಲ್ಲ, ತಾಲೂಕು ಅಲ್ಲ, ರಾಜ್ಯದಲ್ಲಷ್ಟೇ ಅಲ್ಲ, ವಿದೇಶಕ್ಕೂ ಸಹಿತ ಮಹಾಂತ ಜೋಳಿಗೆ ಹಿಡ್ಕೊಂಡು ಹೋಗಿ ಬಂದ್ರು. ಅಂತಹ ಮಹಾಂತರ ಒಂದು ಸಂಯಮ ಪ್ರಶಸ್ತಿಯನ್ನ ಪಡೆದಂತ ಅವಾಗೂ ಸಹಿತ ಈಗ ಹೇಳಿದ್ರು, ನಾವು ಸಿದ್ದೇಶ್ವರ ಸ್ವಾಮೀಜಿಗಳು ಹೇಳ್ತೀವಿ ಜೇಬಿಲ್ಲದ ಸಂತ ಅಂತೇಳಿ. ಆದ್ರೆ ನಾವು ಅಪ್ಪರ ಬಗ್ಗೆ ಸಮೀಪದಿಂದ ನೋಡಿದವ್ರಿಗೆ ಗೊತ್ತಾಗ್ತೈತಿ. ನಾವೊಂದು ಸಣ್ಣ ಅಪ್ಪರನ್ನ ಈಗ ಬರ್ಬೇಕಾದ್ರೆ ಗುರು ಮಹಾಂತಪ್ಪವರು ಒಂದು ಮದ್ವೆ ಮುಗಿಸ್ಕೊಂಡು ಅಲ್ಲಿ ಯಾರೋ ದಕ್ಷಿಣೆ ಕೊಟ್ಟಿದ್ದನ್ನ ಅಲ್ಲಿ ಕೆಳಗಿಳಿದ್ ಬರ್ಬೇಕಾದ್ರ ಅಲ್ಲಿ ಟಾಯ್ಲೆಟ್ ಕ್ಲೀನ್ ಮಾಡಕ್ಕೆ ಅದಾವ ಒಬ್ರು, ಆಕೆಗೆ ಕೊಟ್ಟು ಸುಮ್ಮನೆ ಹಂಗ ದಾಟಿ ಬಂದ್ರು. ಅಂದ್ರೆ ಯಾವತ್ತು ತಮಗ್ ಕೊಟ್ಟಂತ ಯಾವ್ದೇ ಭಕ್ತರು ಕೊಟ್ಟಂತ ದುಡ್ಡನ್ನ ಅವ್ರು ಇಟ್ಕೊಂಡಿದ್ದು ನೋಡಿಲ್ಲ ನಾವು. ಮತ್ ಹೊಳ್ಳಿ ಮುಂದೆ ಯಾರೋ ಒಬ್ರು ಬಡವ್ರು ಬಂದ್ರು ಅಥವಾ ಯಾರೋ ಬಂದ್ರು ಅವ್ರಿಗೆ ಅದನ್ನ ಕೊಟ್ಟು ಸುಮ್ಮನೆ ಮತ್ತು ಖಾಲಿ ಕೈಯಾಗಿನೇ ಇರ್ತಾರ ಅವ್ರು. ಹಂಗಾಗಿ ಅಂತಹ ಸಂತ ಮಹಾಂತರನ್ನ ಪಡೆದಂತಹ ನಾವು ಇಲ್ಕಲ್ಲ ಸದ್ಭಕ್ತರು, ನಾವು ಧನ್ಯರು ಅಂತ ಹೇಳ್ತಾ ಇವತ್ತು ಎಲ್ಲ ಕಡೆನೂ ಅಲ್ಲೆಲ್ಲ ಈಗ ಸ್ಲಮ್ ಏರಿಯಾದಾಗ ಎಲ್ ಸ್ಲಮ್ ಏರಿಯಾ ಅಂತಲ್ಲ, ಚಲೋದವ್ರು ಹಂಗೆ ಚಲೋ ಇರ್ತಾರಂತಲ್ಲ, ಎಲ್ಲ ಕಡೆನೂ ಮಗ್ಗಲ್ ನೋಡ್ತೀವಿ ನಾವು. ಅಂಗಡಿ ಮಗ್ಗಲ್ ಮೂಲಿಯೊಳಗೆ ಒಂದ್ ಕಡೆ ಉಗುಳಿದ್ದ ಉಗುಳಿದ್ದ ಹೊರೆ ಅದ ಕಲ್ಲಿನ ಇರ್ತಾವ. ಅದಕ್ಕೆ ಅಂತಹದ್ರಿಂದ ಏನಾದ್ರೂ ಮುಕ್ತ ಮಾಡೋದಕ್ಕೆ ಸಾಧ್ಯ ಆದ್ರೆ ನಮ್ಮ ಇಳಕಲ್ ನಗರ ಅಷ್ಟೇ ಅಂತ ಹೇಳೋದಿಲ್ಲ, ಎಲ್ಲ ಕಡೆಯೂ ಆ ಚಟಗಳನ್ನ ಬಿಡಿಸೋದಕ್ಕೆ ಆ ನಮ್ಮ ತಾಲೂಕು ಆಫೀಸ್ನವರು ಶ್ರಮ ಪಡ್ಲಿ ಅಂತ ಹೇಳ್ತಾ ನಾನು ಎರಡು ಮಾತುಗಳ.
ಮುಕ್ತ
ದಿನ ಅಂತ ದಿನ ದಿನಾಚರಣೆಯನ್ನು ಮಾಡ್ತಾ ಇದ್ದೀವಿ. ಇದ್ರ ಉದ್ದೇಶ ಇಷ್ಟೇ, ನಾವು ಈ ಆಚರಣೆ ಬರೀ ಆಚರಣೆಗೆ ಮಾತ್ರ ಇದು ಸೀಮಿತ ಆಗಬಾರ್ದು. ಇವತ್ತಿನ ನಮ್ಮ ಸಮಾಜದಲ್ಲಿ ಹಿಂದಿನ ಕಾಲದಲ್ಲಿ ಚಟಗಳನ್ನು ಮಾಡ್ತಿದ್ರು. ಹೆಚ್ಚು ಕಡಿಮೆ ಒಂದು ಐವತ್ತು ಅರವತ್ತು ವರ್ಷ ಆದ ನಂತರ ನಮ್ಮ ಹಲ್ಲು ಚುಚ್ತಾವ ಅಂತಂದು ಇದನ್ನು ಹಾಕಿ ತಂಬಾಕು ಶುರು ಮಾಡೋದು, ನಶೆ ಹಾಕೋದು, ವಯಸ್ಸಾದವರು ಮಾಡ್ತಿದ್ರು. ಆಮೇಲೆ ಬೇರೆ ಬೇರೆ ಕಾರಣಗಳಿಗೆ ಮೂಗು ಕಟ್ಟದಂತಂದು ನಸೆ ಅಂತಂದು ಅದು ಕೂಡ ವ್ಯಸನ, ಒಂದು ವ್ಯಸನೇನ. ವಯಸ್ಸಾದವರು ಏನೋ ಇದ್ದವರು ಮಾಡ್ತಿದ್ರು. ಆದರೆ ಇವತ್ತಿನ ದಿವಸ ಭಾಳಷ್ಟು ನಮ್ಮ ಹತ್ತು ಹದಿನೈದು ವಯಸ್ಸಿನ ಯುವಕರು ಹಾಳಾಗ್ತಿದ್ದಾರೆ. ಸಾರಾಯಿ ಕುಡಿಯೋದು, ಗುಟ್ಕಾ ಹಾಕೋದು, ಬೇರೆ ಬೇರೆ ಇನ್ನೆಲ್ಲ ಏನೆಲ್ಲ ಡ್ರಗ್ಸ್ಗಳಿಗೆ ಅಡಿಕ್ಟ್ ಆಗಿ ಈ ನಮ್ಮ ಸಮಾಜದಲ್ಲಿ ಮುಂದೆ ಏನೊಬ್ಬ ಸತ್ಪ್ರಜೆಯಾಗಿ ಬಾಳಿ ಬದುಕಬೇಕಾಗಿರುವಂಥ ವ್ಯಕ್ತಿ ವ್ಯಸನ ಮುಕ್ತನಾಗಿ ಆ ವ್ಯಸನದಲ್ಲೇ ತನ್ನ ಜೀವನದ ಮೌಲ್ಯವನ್ನು ಕಳ್ಕೊಂಡು ಹೋಗುವಂಥ ಸನ್ನಿವೇಶಗಳು ಭಾಳಷ್ಟು ನಾವು ಇವತ್ತಿನ ಸಮಾಜದಲ್ಲಿ ನೋಡ್ತಾ ಇದ್ದೇವೆ. ಸೊ ಆ ಒಂದು ನಿಟ್ಟಿನಲ್ಲಿ ಎಲ್ಲ ಪ್ರದೇಶದಲ್ಲಿ ಆಯಾ ಪ್ರದೇಶದ ಧರ್ಮಗುರುಗಳು ಕೂಡ ಈ ಭಾಳಷ್ಟು ಇದರ ಬಗ್ಗೆ ಹಿಂದಿನಿಂದಲೂ ಪ್ರಯತ್ನ ಮಾಡ್ತಾರೆ, ಈಗಲೂ ಪ್ರಯತ್ನ ಮಾಡ್ತಾರೆ. ಅದರಲ್ಲೂ ಈ ಒಂದು ನಮ್ಮ ಹುನಗುಂದ ತಾಲೂಕಿನ ಮಹಾ ಜಗದ್ಗುರುಗಳಾದ ಶ್ರೀ ವಿಜಯ ಮಹಾಂತಪ್ಪಗಳು ಅವರು ಮಹಾಂತ ಜೋಳಿಗೆಗೆ ಭಿಕ್ಷೆ ಏನಪ್ಪಾ ಅಂತಂದ್ರೆ ಆ ವ್ಯಸನ ಕೆಟ್ಟ ಚಟಗಳನ್ನು ನನಗೆ ಭಿಕ್ಷೆಯಾಗಿ ನೀಡಿ ಅಂತಕ್ಕಂಥ ಒಂದು ಇದರಿಂದ ಅವರು ಭಾಳಷ್ಟು ಈ ಸಮಾಜವನ್ನು ಸುಧಾರಣೆ ಮಾಡೋದ್ರಲ್ಲಿ ಪ್ರಯತ್ನ ಮಾಡಿದ್ದಾರೆ. ಅವರು ಹಾಕಿಕೊಟ್ಟಂಥ ಆ ಒಂದು ದಾರಿ ದಾರಿಯಲ್ಲಿ ನಾವು ಕೂಡ ಬದುಕೋಣ. ಆಮೇಲೆ ಈಗ ಹಾಳಾಗ್ತಿರೋ ನಮ್ಮ ಯುವಕರನ್ನು ಕೂಡ ಒಂದು ಸರಿದಾರಿಯಲ್ಲಿ ಈ ವ್ಯಸನ ಮುಕ್ತ ದಿನಾಚರಣೆ ಆಚರಣೆ ಮಾಡುವ ಮೂಲಕ ಅದನ್ನು ನಮ್ಮ ದೈನಂದಿನ ಜೀವನದಲ್ಲೂ ಅಳವಡಿಸಿಕೊಂಡು ಅದನ್ನು ಕಾರ್ಯರೂಪಕ್ಕೆ ತರೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಸಂದರ್ಭದಲ್ಲಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ಎಲ್ಲರಿಗೂ ವಂದಿಸಿ ನಾನು ಎರಡು ಮಾತನ್ನು ಮುಕ್ತಾಯ.
ಮಹಾಂತಪ್ಪಗಳ ಆಶಯದಂತೆ ಲಿಂಗ ದೀಕ್ಷೆಯನ್ನು ನೀಡಿದರು. ಅದರಲ್ಲಿ ನಾನು ಒಬ್ಬ ಫಲಾನುಭವಿ. ನಮ್ಮ ತಂದೆಯವರ ಅಧ್ಯಕ್ಷತೆಯಲ್ಲಿ ತಂಗಡಿಗೆಯಲ್ಲಿ ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ ಭೀಮಾಶಂಕರ್ ಅವರ ಒಂದು ಪುಣ್ಯ ಸ್ಮರಣೆ ಸಮೇತ ಶರಣ ಭೀಮಾಶಂಕರ್ ಅವರ ಪುಣ್ಯ ಸ್ಮರಣೆ ಸ್ಮರಣಾರ್ಥ ಅಲ್ಲಿ ಒಂದು ಎರಡ್ನೂರ ಐವತ್ಮೂರು ಜನ ದಲಿತರಿಗೆ ಲಿಂಗ ದೀಕ್ಷೆಯನ್ನು ನೀಡಿದರು. ಲಿಂಗ ದೀಕ್ಷೆಯನ್ನು ನೀಡಿ, ಯಾಕಂದ್ರೆ ಅವ್ರು ಬಸವ ತತ್ವವನ್ನು ನುಡಿದಂತೆ ನಡೆ ನಡೆದುಕೊಳ್ಳುವಂಥ ಒಂದು ಧೈರ್ಯವಂತ ಸ್ವಾಮೀಜಿಗಳು. ಇಂಥ ಸ್ವಾಮೀಜಿಗಳು ಮತ್ತೆ ಸಿಗೋಕೆ ಸಾಧ್ಯ ಇಲ್ಲ. ಹೇಳ್ತಾರೆ, ವೇದಿಕೆ ಮೇಲೆ ಹೇಳ್ತಾರೆ, ಆದ್ರೆ ನಡೆಯೋದು ಸಾಧ್ಯ ಇಲ್ಲ. ಅವರು ಲಿಂಗ ದೀಕ್ಷೆ ಕೊಟ್ಟ ತಕ್ಷಣ ಅಲ್ಲಿ ಒಂದು ಪ್ರತಿಷ್ಠಿತ ಮನೆತನ, ಹೊಕ್ರಣಿ ಮನೆತನ ಅಂತ ತಂಗಡಿಗೆ ಒಳಗೆ ಶ್ರೀಮಂತ ಮನೆತನ. ಅವರು ಅವರನ್ನ ಪಾದ ಪೂಜೆಗೆ ಕರೆದ್ರು ಅವ್ರ ಮನೆಗೆ. ಆಯ್ತು ಬರ್ತೀನಿ ಅಂದ್ರು. ಬರ್ತೀನಿ ಅಂದಮೇಲೆ ಬರ್ರಿ ಸ್ವಾಮಿಗಳು ಹೋಗೋಣ ಅಂದ್ರು. ಕಾರ್ಯಕ್ರಮ ಮುಗೀತಲ್ಲಿ, ಮುಗಿದಿಂದ ಹೋಗೋಣ ಅಂದ್ರು. ಅವ್ರು ಒಂದು ಮಾತು ಹೇಳಿದ್ರು, ಈಗ ನಾನು ಲಿಂಗ ದೀಕ್ಷೆ ಕೊಟ್ಟಿನಿ ನಿಮಗೆ, ಅವ್ರು ಲಿಂಗಾಯತರು, ಅದರಲ್ಲೇ ಆ ಶರಣರನ್ನ ಕನಿಷ್ಠ ಐದು ಜನರ ನನ್ನ ಜೋಡಿ ಬಂದು ಪಾದ ಪೂಜೆ ಮಾಡಿದ್ರೆ ಮಾತ್ರ ನನ್ನ ಮನೆಗೆ ಬರ್ತೀನಿ, ಇಲ್ಲ ಬರೋದಿಲ್ಲ ಅಂತ ಹೇಳಿದ್ರು. ಅವತ್ತು.
ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ, ಇವತ್ತು ಎರಡು ಸಾವಿರ ಇಪ್ಪತ್ತೈದು ಇದು. ಅಂಥ ಒಂದು ದಿಟ್ಟ ಸ್ವಾಮೀಜಿಯವರು ಕೊನೆಗೂ ಆಯ್ತ್ರಪ್ಪರ, ನಾವು ಎಲ್ ಎಲ್ಲರೂ ಬಂದ್ರೆ ಎಲ್ಲರನ್ನೂ ಕರ್ಕೊಂಡು ಹೋಗಿ ನಾನು ಪಾದ ಪೂಜೆ ಮಾಡ್ತೀನಿ, ನೀವು ನಮ್ಮ ಮನೆಗೆ ಬರಲೇಬೇಕಂದ್ರು. ಅವ್ರು ಒಪ್ಕೊಂಡ ಮೇಲೆ ಕನಿಷ್ಠ ಐದು ಶರಣರನ್ನ ಅವ್ರ ಜೊತೆ ಕರ್ಕೊಂಡು ಹೋಗಿ ಪಾದ ಪೂಜೆ ಮಾಡಿ ಆ, ಆ, ಮಾಡಿದ ಮೇಲೆ ಅವ್ರ ಮನೆಯಲ್ಲಿ ಪ್ರಸಾದ ಸ್ವೀಕರಿಸಿದಂಥ ಒಬ್ಬ ಧೀಮಂತ ದಿಟ್ಟ ಬಸವಾದಿ ದಂಡ ನಾಯಕರಂತ ಏನು ಕರಿತೀವಲ್ಲ, ಅದಕ್ಕೆ ಇವರೊಬ್ಬರು ಯಾರು ಈ ರಾಜ್ಯದೊಳಗೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಅಂತ ಸ್ವಾಮಿಗಳನ್ನ ನಮ್ಮ ಗುರುವಾಗಿ, ನನಗೆ ಲಿಂಗ ದೀಕ್ಷೆ ಕೊಟ್ಟಂಥ ಗುರುಗಳು ಇವರೇ, ನಮ್ಮ ಮನೆತನಕ್ಕೆ ಲಿಂಗ ದೀಕ್ಷೆ ಕೊಟ್ಟಂಥ ಗುರುಗಳು ಇವರೇ. ಇವತ್ತು ಅದರ ಪ್ರತಿಫಲವಾಗಿ ನಾವು ಸಂಸ್ಕಾರಯುತ ಬದುಕನ್ನು ನಮ್ಮ ಮನೆತನ, ನನ್ನ ಬಂಧು ಬಳಗ ಇವತ್ತು ಜೀವಿಸ್ತಾ ಇದೆ ಅನ್ನೋದಕ್ಕೆ ಕಾರಣ ಡಾಕ್ಟರ್ ಮಹಾಂತಪ್ಪಗಳು ಅಂತೇಳಿ ನಾನು ಮತ್ತೊಮ್ಮೆ ಅವ್ರನ್ನ ಸ್ಮರಣೆ ಮಾಡಿಕೊಂಡು ಈ.
ಡಾಕ್ಟರ್ ಮಹಾಂತಪ್ಪವರ ಒಂದು ಜನ್ಮದಿನದಂದು ಕರ್ನಾಟಕದ ಘನ ಸರ್ಕಾರ ಇವತ್ತಿನ ದಿನ ವ್ಯಸನ ಮುಕ್ತ ದಿನಾಚರಣೆ ಅವರ ಜನ್ಮದಿನದಂದು ಆಚರಿಸ್ತಾ ಇದ್ದೀವಿ. ಎಲ್ಲರಿಗೂ ಖುಷಿ ವಿಚಾರ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ತಹಶೀಲ್ದಾರ್ ಸಾಹೇಬರಾದ ಕಂಬಾರ್ ಸರ್, ಸಣ್ಣ ಸಣ್ಣ ಮಕ್ಕಳು ಇವತ್ತು ತುಂಬಾ ಚಟಗಳಿಗೆ ಚಟಗಳಿಗೆ ಬಲಿಯಾಗ್ತಾ ಇದ್ದಾರೆ. ಆ, ಮದ್ಯಪಾನ ಇರ್ಬೋದು, ಧೂಮಪಾನ ಇರ್ಬೋದು, ಆಮೇಲೆ ಮಾದಕ ವಸ್ತುಗಳಿಂದ ಇರ್ಬೋದು. ಇದೇನಪ್ಪಾ ಅಂದ್ರೆ ಸಮಾಜದಿಂದ ಅಲ್ಲಿ ಒಬ್ಬರು ನೋಡಿ ಒಬ್ಬರು ಕಲಿತಾರಂತ ಹೇಳೋದಕ್ಕಿಂತಲೂ ಆ ಆ ಒಂದು ಪರಿಸರದ ವಾತಾವರಣದಿಂದನ ಕಲಿತಾರ. ಆ, ಇದೇನಪ್ಪಾ ಅಂದ್ರೆ ಮಕ್ಕಳಿಗೆ ನಾವು ಯಾವ ರೀತಿ ಬಿಡಿಸ್ಬೇಕು ಅಂತಂದ್ರೆ ಅವ್ರನ್ನ ಒಂದು ಸ ಪಟ್ಟಣ ಹೇಳಿದ್ರೆ ಕೇಳೋದಿಲ್ಲ, ಅವ್ರದ ಒಂದು ರೀತಿಯಿಂದ ಹೇಳಿದ್ರೆ ಅವ್ರ ಒಂದು ದಾರಿಯಿಂದ ನಾವು ತರ್ಬೋದು. ಅದೇ ರೀತಿ ಯಾವುದೇ ಸ್ವಾಮೀಜಿಗಳು ತಮ್ಮ ತಮ್ಮ ಸ್ವಾರ್ಥಕ್ಕಾಗಿ ಬರೀ ದುಡ್ಡು, ಒಂದು ಅಂತಸ್ತು, ಒಂದು ತಮ್ಮ ಕುರ್ಚಿಗಾಗಿ ಇದನ್ನ ಮಾಡ್ಕೊಂಡ್ರಪ್ಪ ಅಂತಂದ್ರೆ ಆಯ್ತು. ನಮ್ಮ ಸ್ವಾಮೀಜಿಗಳು, ನಮ್ಮ ಮಾಂತಪ್ಪ ಸ್ವಾಮಿಗಳು ಏನಪ್ಪಾ ಅಂತಂದ್ರೆ ಅವರು ಒಂದು ಜೋಳಿಗೆ ಮುಖಾಂತರ ಸಮಾಜವನ್ನು ಬದಲಾವಣೆ ತರಬೇಕಂತ ಹೇಳಿ ನಿಮ್ಮನೆ ನಿಮ್ಗೆ ಇರುವಂತ ದುಶ್ಚಟಗಳನ್ನು ಈ ಜೋಳಿಗೆಗೆ ಹಾಕ್ರಿ ಅಂತ ಹೇಳಿ ಒಂದು ಆ, ಅರಿವನ್ನು ಮೂಡಿಸಿದ್ರು. ಈ ರೀತಿ ಹೇಳ್ತಾ ಈ ಒಂದು ಸಮಾಜದಲ್ಲಿ ಏನಪ್ಪಾ ಅಂದ್ರ ಆ, ವಿದ್ಯಾರ್ಥಿಗಳು ಹಿಂಗ ಬೆಳ ಇದು ಚೇಂಜ್ ಆಗ್ಬೇಕು ಅಂದ್ರೆ ಸಮಾಜ ಚೇಂಜ್ ಆಗುತ್ತೆ ಅಂತ ಹೇಳ್ತಾ, ಆ, ಯಾವುದೇ ಒಂದು ದುಶ್ಚಟಗಳನ್ನ ನಾವು ಪರಿಸರದಿಂದ ಎಲ್ಲಾ ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸ್ಬೇಕು. ಬರೀ ಶಿಕ್ಷಕರ ಕರ್ತವ್ಯ ಅಷ್ಟೇ ಅಲ್ಲ, ತಂದೆ ತಾಯಿಯಂದ್ರ ಕರ್ತವ್ಯನೂ ಇದರಲ್ಲಿ ಬಹುಪಾಲ ಐತೆ ಅಂತ ಹೇಳ್ತಾ, ಆ, ಒಂದ್ ವೇಳೆ ಆ ತಂದೆ ತಾಯಿ ಏನಾದ್ರೂ ಚಟ ಮಾಡ್ತಿದ್ರಂದ್ರೆ ಮಕ್ಕಳು ಅದೇನೋ ಒಂದು ಅಪ್ಪ ನೀ ಮಾಡ್ತಾ ಇಲ್ಲ, ಏನೋ ಚೀಪ್ ತಿಂತಿಯಲ್ಲ, ನನಗೊಂದೆರಡು ಅದಿಷ್ಟು ಕೊಡು ಅಂತ ಹೇಳಿದಾಗ ಆ ತಂದೆಗೆ ಅಲ್ಲಿ ಅರಿವಾಗ್ಬಿಡ್ತೈತಿ, ನನ್ ಮಗ ಕೇಳತಾನ ನಾ ಮಾಡೋದು ತಪ್ಪು ಇದು ಅಂತ ಹೇಳಿ. ಈ ರೀತಿ ಅವ್ರನ್ನ ಒಂದು ಸರಿದಾರಿಗೆ ತರ್ಬೇಕಂತ ಹೇಳ್ತಾ ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮಕ್ಕೆ ಕರೀಶ್ ನನಗೊಂದೆರಡು ಮಾತುಗಳನ್ನು ಮಾತನಾಡಲು ಅವಕಾಶ.